ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ದೇವಸ್ಥಾನದ ಸುತ್ತಮುತ್ತಲಿನ ಮನೆಗಳ ತೆರವು ಕಾರ್ಯಾಚರಣೆ ನಡೀತಾ ಇದ್ದು, ನಿನ್ನೆ ಬಿಜೆಪಿ ಮುಖಂಡ ರಾಜೇಶ್ ಬನ್ನೂರು ಅವರ ಮನೆಯನ್ನ ರಾತ್ರೋರಾತ್ರಿ ನೆಲಸಮಗೊಳಿಸಲಾಗಿದೆ. ಈ ಪ್ರಕರಣ ವಿವಾದಕ್ಕೆ ತಿರುಗಿದೆ. ಹೌದು, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಸಮೀಪ ಇರುವ ಬಿಜೆಪಿ ಮುಖಂಡ ರಾಜೇಶ್ ಬನ್ನೂರು ಅವರ ಮನೆಯನ್ನ ನಿನ್ನೆ ರಾತ್ರಿ ನೆಲಸಮಗೊಳಿಸಲಾಗಿದೆ. ಓಮ್ನಿ ಕಾರ್ನಲ್ಲಿ ಬಂದ ತಂಡ ಈ ಕೃತ್ಯ ನಡೆಸಿದೆ ಎಂದು ಆರೋಪಿಸಲಾಗಿದ್ದು, ಈ ವೇಳೆ ಮನೆಯಲ್ಲಿದ್ದ ನಾಯಿ ಮರಿಗಳ ಮೇಲೆ ಮನೆ ಉರುಳಿಸಲಾಗಿದೆ ಎಂದು ಆರೋಪಿಸಲಾಗಿದೆ. ಅಲ್ಲದೆ ಮನೆಯ ಸಿಲಿಂಡರ್ಗಳನ್ನ ಪಕ್ಕದ ಚರಂಡಿಗೆ ಎಸೆದಿದ್ದಾರೆ. ಈ ವೇಳೆ ಮನೆ ಯಜಮಾನ ರಾಜೇಶ್ ಬನ್ನೂರು ಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ ಅವರನ್ನ ಕಟ್ಟಿಹಾಕಿ ಮನೆ ನೆಲಸಮ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಮನೆ ನೆಲಸಮ ಮಾಡಿದ ಆರೋಪಿಗಳನ್ನ ಬಂಧಿಸುವಂತೆ ಬಿಜೆಪಿ ಕಾರ್ಯಕರ್ತರು ಪೊಲೀಸರಿಗೆ ಆಗ್ರಹಿಸಿದ್ದಾರೆ. ಈ ವೇಳೆ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಘಟನಾ ಸ್ಥಳದಲ್ಲಿ ಸಾರ್ವಜನಿಕರು ಜಮಾವಣೆಯಾಗಿದ್ದು, ಪೊಲೀಸ್ ಮತ್ತು ಬಿಜೆಪಿ ಮುಖಂಡರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಮನೆ ನೆಲಸಮ ಮಾಡಿದ ಆರೋಪಿಗಳನ್ನ ಬಂಧಿಸುವಂತೆ ಒತ್ತಾಯಿಸಿದ್ದಾರೆ. ಅಲ್ಲದೆ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ ಭಟ್, ಶಾಸಕ ಅಶೋಕ್ ಕುಮಾರ್ ರೈ, ವಿನಯ್ ಸುವರ್ಣ ಎನ್ನುವವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ನೀಡಲಾಗಿದೆ. ಆರೋಪಿಗಳನ್ನ ಕೂಡಲೇ ಬಂಧಿಸುವಂತೆ ಕಾರ್ಯಕರ್ತರು ಪೊಲೀಸರನ್ನ ಒತ್ತಾಯಿಸಿದ್ದಾರೆ.
ಅವರೇ ಅವರೇ ಫೈನಲ್.
ಹೋಗುದು.
ಈಗ ಹೋಗ್ತೇವೆ ನಾವು.
ಅವರೇ ಫೈನಲ್. ಯಾವ ಜಡ್ಜ್ಮೆಂಟ್ ನಾವು ಲೈಕ್ ಮಾಡುದಿಲ್ಲ.
ಯಾರು
ಅವರಿಗೆ ಸಹ ಉಂಟದು.
ಹಾ
ನಾವು ಹಂಗೆ ಹೇಳ್ತಾ ಇಲ್ಲ.
ಸ್ವಾಮಿ, ಇಲ್ಲಿ ಕೊಂದು ತಿಂದು ಹೋಗಿದ್ದಾರೆ ಸ್ವಾಮಿ, ಯಾರು ಬದುಕಲಿಲ್ಲ. ಹಾಗೆ ಅದು ನಿಮ್ಗೆ ಸಹ ಬೇಡ ಅಂತೇಳಿ ಸ್ವಾಮಿ, ಇದು ನಿಮ್ಗೆ ಸಹ ಬೇಡ.
ಅಲ್ಲ ಯಾ ಅಲ್ಲ
ಇದು ನೀವು
ಬೇರೆ ಎಂತ ಉಂಟು?
ಅಲ್ಲ ನೀ
ಹೇಗೆ ಆತ್ಮಸಾಕ್ಷಿಯಾಗಿ ಹೇಗೆ ಉಂಟು ಅದನ್ನು ಮಾಡಿ, ನಮ್ಗೆ ಜಾಗ ಬೇಡ.
ಇಲ್ಲ, ಬೇರೆ ನಾವೀಗ ಅವರು ಕ್ರಿಮಿನಲ್ ಅಫೆನ್ಸ್ ಮಾಡಿದ್ದಕ್ಕೆ ಒಂದು ಅಲ್ಲ
ನಮ್ಗೆ ನಿಮ್ಮ
ಕೇಸ್ ರಿಜಿಸ್ಟರ್ಡ್ ಮಾಡಿಸಿ.
ಸರ್, ಈಗ
ಸ್ವಾಮಿ
ಕೇಸ್ ಅಶೋಕ್ ರೈ,
ಅಶೋಕ್ ರೈ
ಶಾಸಕ ಅಶೋಕ್ ರೈ
ಎಂ ಎಲ್ ಎ ಅಶೋಕ್ ರೈ ಮತ್ತೆ ಅಲ್ಲ, ಮತ್ತೊಂದು ಮತ್ತೊಂದು ಯಾರು?
ವಿನಯ್ ಸುವರ್ಣ, ಸುವರ್ಣ, ವಿನಯ್ ಸುವರ್ಣ.
ವಿನಯ್ ವಿನಯ್ ಸುವರ್ಣ ಇವರು ಈ ಕೆಲಸ ಮಾಡಿದ್ದು ಅಂತ ಅವ್ರ ಕಂಪ್ಲೇಂಟ್ ನಲ್ಲಿ ಕೊ- ಕೊಟ್ಟಿದ್ದಾರೆ.
J C B J C B ಅವ್ರದ್ದು
ಅವರನ್ನು ಕರೆಸಿ.
ಅವರನ್ನ ನೀವು ಕರೆದು ಎನ್ಕ್ವೈರಿ ಮಾಡಿಸ್ಬೇಕು, ಮಾಡ್ಬೇಕು.
ಸ್ವತಃ ಅವರು ಇದ್ದ ಕಾರಣ ಗ್ಯಾಂಗ್ ಲೀಡರ್ ಅಲ್ಲ, ಹಾ, ಅವರು ಇದ್ದ ಕಾರಣ ಇದು.
ಅಲ್ಲ, ಅದೇ ಅದು ಮಾಡ್ಬೇಕು. ಇಲ್ಲಿ ಏನ್ ಇಲ್ಲಿ ಎಂತ ಮಾಡ್ಲಿಕ್ಕುಂಟು?
ಮನೆ ನಂಬರ್ ಇದೆ. ಇವ ಬೇಡ, ಇವ ಬೇಡ ನಮಗೆ.
ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು, ಕ್ರಿಮಿನಲ್ ಒಫೆನ್ಸ್ ಇಶ್ಯೂ.
ಅಲ್ಲ,
ಇದಕ್ಕೆ ಕೇಸ್ ರಿಜಿಸ್ಟರ್ಡ್ ಆಗಲಿ ಅಷ್ಟೇ ಸಾಕು. ಕೇಸ್ ರಿಜಿಸ್ಟರ್ಡ್ ಮಾಡಿ.
ಹಾ.
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು.
ನಮ್ಗೆ ಲ್ಯಾಂಡ್ ಓನರ್ಶಿಪ್ ವಿಷಯ ಮಾಡ್ಲಿಕ್ಕಿಲ್ಲ, ನಮ್ಗೆ ಜಾಗ ಬೇಡ ಸರ್.
ಜಾಗ ಯಾರು ಬೇಕಲ್ಲ, ಜಾಗ ಜಾಗ ಬೇಡ್ರಿ.
ನಮ್ಗೆ
ಏನೆಲ್ಲ ತೆಗ್ದಿದ್ದಾರೆ ನೋಡುವ.
ಈಗ ಬಾಡಿಗೆ ಮನೆಯಲ್ಲಿ ಕಳ್ಳತನ ಆದ್ರೆ
ಅಲ್ಲ, ನಮಗೆ ಅವರನ್ನು ಕರ್ಕೊಂಡು ಬರ್ಬೇಕು, ನಮಗೆ ಅವರು ಕರ್ಕೊಂಡೇ ಬರ್ಬೇಕು.
ಕಂಪ್ಲೇಂಟ್ ತಗೊಳ್ಳೋದಿಲ್ವಾ? ಸರ್, ಅವರು ಹೊಡೆದವರು ಯಾರು? ಅವರನ್ನು ಕರ್ಕೊಂಡು ಇಲ್ಲಿ ಬಂದು ನಿಲ್ಲಿಸಿ,
ಹಾ ಹಾ ಇಲ್ಲಿ ಸ್ಟೇಷನ್ ಹೇಳ್ಬೇಕು.
ನಿಮ್ಗೆ ಮೂರು ಗಂಟೆ ರಾತ್ರಿ ಹೊಡಿಬೋದಾ? ಈಗ ಅವರ ಜಾಗ ಆದ್ರೆ ಆರು ಗಂಟೆನಾಗೆ ಏಳು ಗಂಟೆ ಶುರು ಮಾಡ್ಬೇಕು.
ಇಲ್ಲಿಗೆ ನಿಲ್ಲಿಸಿ. ಆ ಜೆ ಸಿ ಬಿ ಕಾರ್ ಎಲ್ಲ ಇಲ್ಲೇ ಇರಬೇಕು.
ಬೆ- ಬೆಳಿಗ್ಗೆ ಶುರು ಮಾಡ್ಲಿ. ಈಗ ಮಾಡ್ತಾ ಇಲ್ವಾ ಅಲ್ಲಿ?
ನಿಮ್ಗೆ ಧೂಳು ಧೂಳು ಬರುದಿದ್ರೆ ಆರು ಗಂಟೆ ಮಾಡಿ, ಮೂರು ಗಂಟೆಗೆ ಏನು ಏ ಏಳು ಗಂಟೆಗೆ ಮಾಡಿ ಧೂಳು ಒಪ್ಪುತ್ತೇವೆ ನಾವು ಹೇಳ್ತೇವೆ.
ಅಲ್ಲಿ ಹಾಗೆ ಮಾಡ್ಬೋದು, ಇದು ತೊಂದ್ರೆ ಇಲ್ಲ.
ಇದು ಏನಿದು ಸಾಮಾನೆಲ್ಲ ಉಂಟು, ಯಾಕೆ ಅವರು ಬಿಟ್ಟು ಕೊಡ್ಲಿಲ್ಲ ಅಂತ ಹೇಳಲಿಲ್ಲ ಅವರ
ನೋಡಿ, ಅವರನ್ನು ಎಲ್ದಾಕ್ಲಿಲ್ವಾ? ಎಲ್ದಾಕ್ಲಿಲ್ವಾ?
ಇದು ಏನು ಬೇಕಾದ್ರೂ ಮಾಡ್ಬೋದಲ್ಲ,
ಅವರ ಸ್ಕೂಟರ್ ಕೀ ಸಮೇತ ಒಳಗುಂಟಂತೆ.
ಹೇಗೆ ಏನು ಬೇಕಾದ್ರೂ
ಏನು ಬೇಕಾದ್ರೆ ಮಾಡ್ಬೋದು ಅಂತ ಹೇಳಿದ್ರೆ
ನಾಳೆ ನಿಮ್ಮ ಸ್ಟೇಷನ್ಗೂ ಇದೇ ಸಮಸ್ಯೆ, ಯಾಗೊತ್ತಾ?
ಹೌದು, ಅದನ್ನು
ಅದು ಹೊಡಿತಾರೆ.
ನಿಮ್ಮ ಆ, ಬ್ರಿಟಿಷರ ಕಾಲದಲ್ಲಿ ಅದಕ್ಕೆ ಒಂದು ಪ್ರೋಟೋಕಾಲ್ ಉಂಟು, ಗೊತ್ತುಂಟ? ಜಾತ್ರೆ ದಿವಸ ನಿಮ್ಮಲ್ಲಿ ಬಂದು
ಅಲ್ಲ, ಆ ಸ್ಟೇಷನ್ ಸಹ ತೆಗಿತಾರೆ ಈಗ.
ಹಾ, ಅಲ್ಲಿ ನಿಮ್ಗೆ ಅದಕ್ಕೆ ಅದಕ್ಕೆ ಒಂದು ಒಳ್ಳೆ ಇದು ಉಂಟು, ಸ್ಥಾನ ಉಂಟು, ಅದಕ್ಕೆ ಗೌರವ ಉಂಟು ಅದಕ್ಕೆ. ಹಾ, ಹೇಗೆ ಈಗ ದೀಪ ಎಲ್ಲ ಇಡುವ ಇದೆಲ್ಲ ಉಂಟು, ಇಲ್ಲಂತಲ್ಲ ಅದು. ಅದಕ್ಕೆ ಒಂದು ಇತಿಹಾಸ ಉಂಟು ಅದಕ್ಕೆ ಸ್ಟೇಷನಿಗೂ.
ಅದು ಅನಧಿಕೃತ ಅಂತೆ.
ಸ್ಟೇಷನಿಗೂ ಇತಿಹಾಸ ಉಂಟು.
ಅವನಿಗೆಲ್ಲ ಅನಧಿಕೃತವೇ.
ಅವನಿಗೆ ತಡೆಗೋಡೆ ಮಾತ್ರ ಬೇಕು ಅವನಿಗೆ.
ಹಾ.
ಅವನ ಮನೆ ಮಾತ್ರ ಅಧಿಕೃತ.
ಇಲ್ಲ ಸರ್, ನೀವು ನೀವು ಎಂತ ಹೇಳ್ತೀರಾ ಸರ್? ಅ- ಅದ್ರ ಮೇಲೆ ಅವ ಹೇಳ್ತಾನೆ ಅಧಿಕಾರಿಗಳು.
ಜಾಗ ವಿಷಯದಲ್ಲಿ ಸರ್, ನಮ್ಗೆ ನಮ್ಗೆ ಏನ್
ನಂಬರ್ ಉಂಟಲ್ಲ.
ನಮ್ಗೆ ಜಾಗ ಬೇಡ ಬೇಡ, ಒಮ್ಮೆ ನಂಬ್ರೆ ಉಂಟು, ಜನಗಳುಂಟು, ಇಷ್ಟೆಲ್ಲ ಇದ್ದು ಹಾಗಾದ್ರೆ ಯಾರು ಯಾರಿಗೂ ಯಾವ ಜಾಗ
ಹಾ, ಬರ್ಲಿ.
ಹೇಗೆ ಮಾಡ್ಬೋದಾ?
ಹೇಗೆ ಮಾಡ್ಬೋದು?
ಹೇಗೆ ಮಾಡ್ಬೋದಾ?
ಏನು ಮಾಡ್ಬೋದಾದ್ರೆ ಹೇಳಿ ನೀವು.
ಹಾ?
ಹೇಳಿ ನೀವು.
ಯಾರೋ ಒಬ್ರು ಸಾಮಾನ್ಯ ಹೇಗೆ ಬೇಕಾದ್ರೆ ಮಾಡ್ಬೋದು ನಿಮ್ಗೆ?
ಏನು
ಹೇಗೆ ಮಾಡ್ಬೋದಂದ್ರೆ ಹೇಳಿ, ಹೇಗೆ ಮಾಡ್ಬೋದು?
ಅಷ್ಟು ರೌಡಿಸಮ್ ಇದ್ರೆ
ಸ್ವಾಮಿ, ಇದು ಎಲ್ಲ ವಸ್ತೇ ಅಲ್ಲ ಅಂತ ಹೇಳಿ, ಅವರಿಗೂ ವಸ್ತಲ್ಲ, ನಮಗೂ ವಸ್ತಲ್ಲ.
ದೇವರ ಹೆಸರು ಹೇಳಿ ರೌಡಿಸಂ ಮಾಡೋದು ಯಾಕೆ?
ನಮ್ಗೆ ಜಾಗ ಬೇಡ. ನಮ್ಗೆ ನೆಲದಲ್ಲಿ ಮಾಲಿಂಗೇಶ್ವರನ್ ಜಾಗ ನಮ್ಗೆ ಬೇಡ. ಇವತ್ತೇ ಬಿಟ್ಟು ಕೊಡ್ತಾರೆ ಅವರು. ಆದ್ರೆ ಈ ರೀತಿ ಮಾಡಿ ಸರಿಯಾ ನೀವು ಅಂತ ಹೇಳುದು ನಮ್ದು.
ಇವರು ಒಪ್ಪಿದಾರಲ್ಲ ನಿನ್ನೆ.
ಅಲ್ಲ, ನಮ್ಗೆ ಅವರು ಬರ್ಬೇಕು, ಮನೆ ದರೋಡೆ ಮಾಡಿದವರು ಬರ್ಬೇಕು ರಾತ್ರಿ.
ಬಂದು ಇವರು ಏನೋ ಉತ್ತರ ಕೊಡ್ತಿದ್ದೀರಿ?
ಇವರು ಬಂದದ್ದೇ ನಿಜವಾಗಿ ಹೇಳ್ಬೇಕಾದ್ರೆ ಎರಡು ಗಂಟೆ ರಾತ್ರಿ ಬರ್ತಾ ಇದ್ದು ಕೊಲ್ಲಿಕ್ಕೆನೆ ಬಂದ ರೀತಿ.
ಹಾ, ಅಷ್ಟೇ.
ಅದು ಕೂಡ ಬಂದಾಗ ರಾತ್ರಿ ಹನ್ನೆ- ಅವರು ಮಂಗಳೂರಿಗೆ ಯಾವ್ದೋ ಜಾತ್ರೋತ್ಸವ ಹೋಗಿದ್ದಾರೆ.
ನೀವು ಹೇಳ್ತೀರಿ ಜಾಗ ಹೇಳ್ತೀರಿ, ಕಾನೂನು ಹೇಳ್ತೀರಿ. ಇಲ್ಲಿ ಸಪೋಸ್ ಒಬ್ರು ಇದ್ರು ನೂಕೆ ಹಾಕಿದ್ರೆ ಆಗ ಜಾ- ಆ ಜಾಗದಲ್ಲಿ ಯಾರನ್ನು ಕೊಲೆ ಮಾಡಬಹುದು.
ಮತ್ತೆ ಹಾಗೆ ಮಾಡ್ಬೇಕಿತ್ತು, ಇವು ಇದ್ದೇ ಮಾಡ್ಬೇಕಿತ್ತಲ್ಲ, ಇವು ಇದ್ದೇ ಮಾಡ್ಬೇಕಿತ್ತಲ್ಲ.
ನಾನು ಹೇಳುದು ಈಗ ಮಾಲಿಗೆ ಸೇರಿ ನಾವು ನಡ್ಕೊಂಡು ಹೋಗ್ತೇವೆ, ಒಬ್ಬ ಕಟೀಲು. ಜಾಗ ಅವರದಲ್ಲ,
ಹಾ?
ತೊಂದರೆ
ಇರ್ಲಜ್ಜಿ.
ಅಲ್ಲಲ್ಲ,
ಮತ್ತೆ ಅವರದ್ದೇ ಆ ರೀತಿ ಮಾತಾಡುದು,
ತೊಂದರೆ ಕೆರ್ತೂರ್ನೆಲ್ಲ ತೊಂದರೆ ಜೀವನ.
ಅವರದ್ದೇ ಆ ರೀತಿ ಮಾತಾಡುದು. ಅವರು ಸರಿ ಮಾಡುವವರು ಈ ರೀತಿ ತೊಂದರೆ
ಅವರು ಮಾಡುವ
ಮತ್ತೆ ಆ ಜನ ಪೋಡಿ ಮಾಡುವುದು ಏರಿಯಾ.
ಏಣಿಯೇ ಮಾಡಿಸಿದ್ದು
ನಿಮ್ಮ ಹಿಂದೆ ಇದ್ದಾರೆ, ನಿಮ್ಮ ಹಿಂದೆ ಇದ್ದಾರೆ ಅವರು. ಅಲ್ಲ, ಹೋಗ್ಲಿ ಕೂತಲ್ಲಿ ಅಂತ ಹೇಳಿದಂತು.
ಅಲ್ಲ, ಕೇಸ್ ರಿಜಿಸ್ಟರ್ ಮಾಡಿ.
ಮಾಡಿ, ಅದಾದ್ರೂ ಮಾಡಿ.
ನಮ್ಗೆ ನಿಮ್ಮ ಜಾಗೆಯೂ ಬೇಡ.
ರಿಜಿಸ್ಟರ್ ತಗೊಳ್ಳಿ.
ಕೇಸ್ ರಿಜಿಸ್ಟರ್ ಮಾಡಿ, ಯಾಕೆ ಸಮಸ್ಯೆ ಮಾಡುದು?
ಮಾಡಲ್ಲ ಅಂತ ಹೇಳಿದ್ವಾ?